ಹೀಗೆ ಕೊನೆಗೂ ಮುಂಬೈ ದಾಳಿಯ ಮಾಸ್ಟರ್ ಮೈಂಡ್ ತಹಾವೂರ್ ರಾಣನ್ನ ಭಾರತಕ್ಕೆ ಕರೆತರುವಂತಹ ಪ್ರಕ್ರಿಯೆ ಪೂರ್ಣ ಆಗಿದೆ. ಭಾರತಕ್ಕೆ ತಹಾವೂರ್ ರಾಣನ್ನ ಕರೆತರಲಾಗಿದೆ. ಉಗ್ರ ತಹಾವೂರ್ ರಾಣಾ ಯಾರು ಅನ್ನೋ ಪ್ರಶ್ನೆ ಸಹಜವಾಗಿ ಬರುತ್ತೆ. ಅದರ ವಿಚಾರ ಒಂದು ನಾವು ಹೇಳಬೇಕು ಅಂತ ಅಂದ್ರೆ 2008ರ 26/11 ಅಂತ ಅಂದ್ರೆ ನವೆಂಬರ್ 26ನೇ ತಾರೀಕಿನಂದು ನಡೆದಿದ್ದಂತ ಅಟ್ಯಾಕ್. ಅವತ್ತು ಬುಧವಾರ ಮುಂಬೈನಲ್ಲಿ ಎಂದಿನಂತೆ ಚಟುವಟಿಕೆಗಳು ನಡೀತಾ ಇರುತ್ತೆ. ಆದ್ರೆ ಇದ್ದಕ್ಕಿದ್ದಂತೆ ಮುಂಬೈನ 10 ಕಡೆ ಅಟ್ಯಾಕ್ಗಳು ಶುರುವಾಗುತ್ತೆ. ಜನನಿಬಿಡ ಪ್ರದೇಶಗಳಾಗಿರುವಂತಹ ಛತ್ರಪತಿ ಶಿವಾಜಿ ಮಹಾರಾಜ್ ಟರ್ಮಿನಲ್ ಅಂತ ಅಂದ್ರೆ ರೈಲ್ವೆ ಸ್ಟೇಷನ್, ಅದರ ಜೊತೆಗೆ ಒಬೆರಾಯ್ಗೆ ಸಂಬಂಧಪಟ್ಟ ಹಾಗಿನ ಸ್ಥಳ, ತಾಜ್ ಹೋಟೆಲ್ಗೆ ಸಂಬಂಧಪಟ್ಟ ಹಾಗಿನ ಸ್ಥಳವೂ ಸೇರಿದ ಹಾಗೆ ರೆಸ್ಟೋರೆಂಟ್ಗಳು ಸೇರಿದ ಹಾಗೆ 10 ಕಡೆ ಇದ್ದಕ್ಕಿದ್ದಂತೆ ಅಟ್ಯಾಕ್ಗಳು ನಡೆಯುತ್ತವೆ. 10 ಕಡೆ 10 ಮಂದಿ ಬಂದೂಕುದಾರಿ ಉಗ್ರರು ಗುಂಡಿನ ಸುರಿಮಳೆಗೈತಾರೆ. ನೋಡ್ತಾ ಇದ್ದ ಹಾಗೆ 164 ಮಂದಿಯ ಪ್ರಾಣ ತೆಗಿತಾರೆ. ಅದಕ್ಕಿಂತ ಮುನ್ನ ಇವರೊಂದು ಬೋಟ್ನಲ್ಲಿ ಪಾಕಿಸ್ತಾನದ ಮುಖೇನವಾಗಿ ಭಾರತಕ್ಕೆ ಎಂಟ್ರಿ ಕೊಟ್ಟಿರ್ತಾರೆ. ಆ ಬೋಟ್ನಲ್ಲಿ ಇವರು ಬರುವಂತಹ ಸಂದರ್ಭದಲ್ಲೂ ಕೂಡ ಒಂದು ಮೀನುಗಾರಿಕೆಗೆ ಸಂಬಂಧಪಟ್ಟ ಹಾಗಿನ ಮೋಟಾರ್ ಬೋಟ್ ಅನ್ನ ಅಡ್ಡ ಹಾಕಿರ್ತಾರೆ. ಅದರಲ್ಲಿದ್ದಂತ 5 ಮಂದಿ ಮೀನುಗಾರರನ್ನ ಕೊಂದು ಆ ಬೋಟನ್ನ ಹತ್ತಿ ಸಮುದ್ರ ಮಾರ್ಗವಾಗಿ ಬಂದು ಇವರು ಮುಂಬೈಯನ್ನ ಸೇರ್ತಾರೆ. ಬಂದಂತ ಮಂದಿ ನಾನು ಈಗ ತಾನೇ ಹೇಳಿದಾಗೆ 10 ಕಡೆ ಅಟ್ಯಾಕ್ ಅನ್ನ ಮಾಡ್ತಾರೆ. ಕಂಡ ಕಂಡಲ್ಲೇ ರಕ್ತದೋಕುಳಿಯನ್ನ ಹರಿಸ್ತಾರೆ. ಅವತ್ತು ಹಲವು ಸೈನಿಕರಿಗೆ ಸಂಬಂಧಪಟ್ಟ ಹಾಗಿನ ಸಿಬ್ಬಂದಿ ಬಹಳ ಗಂಭೀರವಾಗಿ ಗಾಯಗೊಳ್ತಾರೆ, ಕಮಾಂಡೋಗಳು ಮೃತಪಡ್ತಾರೆ, ಪೊಲೀಸರು ಮೃತಪಡ್ತಾರೆ, ಸಾರ್ವಜನಿಕರು ಮೃತಪಡ್ತಾರೆ, ಫಾರಿನ್ ನಿಂದ ಬಂದಂತ ವಿದೇಶಿಗರು ಮೃತಪಡ್ತಾರೆ. 300ಕ್ಕೂ ಹೆಚ್ಚು ಮಂದಿ ಗಂಭೀರವಾಗಿ ಗಾಯಗೊಳ್ತಾರೆ. ಅವತ್ತು ನಾವು ನಮ್ಮ ಕರ್ನಾಟಕದ ಕೆಲ ಯೋಧರನ್ನು ಕೂಡ ಕಳ್ಕೊಳ್ತೀವಿ. ಇದೆಲ್ಲ ಬಹಳ ದುರಂತದ ಸಂಗತಿ. ಹಾಗಾದ್ರೆ ಅದಕ್ಕೂ ತಹಾವೂರ್ ರಾಣಾಗೂ ಏನ್ ಸಂಬಂಧ? ಅವತ್ತು ಬಂದಂತಹ 10 ಮಂದಿ ಉಗ್ರರು ಪಾಕಿಸ್ತಾನದವ್ರು ಆಗಿದ್ರು ಕೂಡ ಬಹಳ ನಿಖರವಾಗಿ ಅವರಿಗೆ ಎಲ್ಲಿ ನಾವು ಅಟ್ಯಾಕ್ ಮಾಡಬೇಕು ಅನ್ನುವಂಥ ಮಾಹಿತಿ ಇತ್ತು. ಮೊದಲೇ ಅವರು ಎಲ್ಲೆಲ್ಲಿ ಪ್ಲಾನ್ ಮಾಡಿದ್ರು ಆ ಸ್ಥಳಕ್ಕೆ ಬಹಳ ಸುಲಭವಾಗಿ ಹೋಗ್ತಾರೆ. ದಿವಂಗತ ಮೇಜರ್ ಸಂದೀಪ್ ಅವರ ಉನ್ನಿಕೃಷ್ಣನ್ ಅವರ ತಂದೆ ಕೂಡ ಮಾತನಾಡಿದ್ದಾರೆ ಈ ವಿಚಾರವಾಗಿ. ಡೇವಿಡ್ ಕೋಲ್ಮನ್ ಹೆಡ್ಲಿಯನ್ನು ಕೂಡ ಯಾಕೆ ನಾನು ಈ ವಿಚಾರ ಹೇಳ್ತಾ ಇದ್ದೀವಿ ಅಂತ ಅಂದ್ರೆ, ಸಂದೀಪ್ ಉನ್ನಿಕೃಷ್ಣನ್ ನಮ್ಮ ಕರ್ನಾಟಕದವರು ಅಂತಂದ್ರೆ ಬೆಂಗಳೂರಿನಲ್ಲಿ ಇದ್ದಂಥವ್ರು. ಅವತ್ತು ಅವರನ್ನ ನಾವು ಕಳ್ಕೊಳ್ತೀವಿ. ಸೊ ಅವರು ಹುತಾತ್ಮರಾಗ್ತಾರೆ. ಅವತ್ತು ಭಾರತದ ರಕ್ಷಣೆಗಾಗಿ ಟೊಂಕ ಕಟ್ಟಿ ನಿಂತಂತ ಸಂದೀಪ್ ಉನ್ನಿಕೃಷ್ಣನ್ ಇದೇ ಉಗ್ರರ ಗುಂಡಿಗೆ ಎದೆ ಕೊಟ್ಟಿರ್ತಾರೆ. ಅವತ್ತು ಆ ಎನ್ಕೌಂಟರ್ನಲ್ಲಿ ಅವರು ಮೃತಪಡ್ತಾರೆ. ನಾವು ಕೂಡ ನಮ್ಮ ರಾಜ್ಯದ ಓರ್ವ ಧೀರ ಯೋಧನನ್ನ ಇನ್ಫ್ಯಾಕ್ಟ್ ಕಳ್ಕೊಂಡ್ವಿ ನಾವು. ಸಂದೀಪ್ ಉನ್ನಿಕೃಷ್ಣನ್ ಅವರು, ಮೇಜರ್ ಸಂದೀಪ್ ಉನ್ನಿಕೃಷ್ಣನ್ ನಾವು ಕಳೆದುಕೊಂಡ್ವಿ. ಸೊ ಅದಕ್ಕೂ ಕೂಡ ಕಾರಣ ಅವತ್ತು ನಡೆದಿದ್ದಂತಹ ಆ ಉಗ್ರರ ದಾಳಿ. ನಾನು ಈಗ ತಾನೇ ಹೇಳ್ತಾ ಇದ್ದಾಗೆ 10 ಕಡೆ ಬಂದಂತಹ ಈ ಉಗ್ರರು 10 ಕಡೆ ದಾಳಿ ನಡೆಸಿ ಬಹಳ ನಿಖರವಾಗಿ ಆ ಸ್ಥಳಗಳಿಗೆ ಹೇಗೆ ಹೋದ್ರು ಅನ್ನುವಂಥ ಪ್ರಶ್ನೆ ಮೂಡುತ್ತೆ. ಆ ಸ್ಥಳಗಳನ್ನ ಮೊದಲೇ ಗುರುತಿಸಿದಂತ ಆ ಪ್ರಕ್ರಿಯೆಗೆ ಸಹಾಯ ಮಾಡಿದಂಥವನೇ ಇದೇ ಉಗ್ರ ತಹವೂರ್ ರಾಣಾ.
ತಹಾವ್ವುರ್ ರಾಣಾ ಡೇವಿಡ್ ಕೋಲ್ಮನ್ ಹೆಡ್ಲಿಯ ಜೊತೆಗೆ ಸೇರಿ ಎಲ್ಲೆಲ್ಲಿ ಅಟ್ಯಾಕ್ ಮಾಡಬೇಕು ಅನ್ನುವಂಥ ಸ್ಥಳಗಳನ್ನ ಗುರುತಿಸಿರ್ತಾನೆ. ವಿಚಾರ ಅಂತ ಅಂದ್ರೆ ಈತ 2 ವರ್ಷದಲ್ಲಿ ಸುಮಾರು 8 ಬಾರಿ ಭಾರತಕ್ಕೆ ಬಂದಿರ್ತಾನೆ. ಭಾರತಕ್ಕೆ ಬಂದಂತ ಸಂದರ್ಭದಲ್ಲಿ ಸುಮಾರು 231 ಬಾರಿ ಆತ ಹೆಡ್ಲಿಯನ್ನ ಸಂಪರ್ಕ ಮಾಡಿರ್ತಾನೆ. ಹೆಡ್ಲಿ ಅಮೆರಿಕದಲ್ಲಿದ್ರೂ ಕೂಡ ಆತ ನಂತರದಲ್ಲಿ ಆತ ಭಾರತಕ್ಕೆ ಬರ್ತಾನೆ. ಈ ರಾಣಾ ಯಾವ್ಯಾವ ಸ್ಥಳಗಳನ್ನ ಗುರುತಿಸಿರ್ತಾನೆ ಆ ಎಲ್ಲ ಸ್ಥಳಗಳಿಗೆ ಹೋಗಿ ಹೆಡ್ಲಿ ಅಲ್ಲಿ ಮಾಹಿತಿಯನ್ನ ಕಲೆ ಹಾಕ್ತಾನೆ, ಹೇಗೆ ಅಟ್ಯಾಕ್ ಮಾಡಬೇಕು ಏನು ಎತ್ತ ಅನ್ನುವಂಥ ವಿಚಾರವಾಗಿ. ಆಮೇಲೆ ಈತ ಈ ಇಮಿಗ್ರೇಷನ್ಗೆ ಸಂಬಂಧಪಟ್ಟಾಗಿನ ಸರ್ವಿಸಸ್ಗಳನ್ನ ಅಮೆರಿಕದಲ್ಲಿ ಕೊಡ್ತಾ ಇದ್ದಂತ ಕಾರಣಕ್ಕಾಗಿ ಹೆಡ್ಲಿಯನ್ನ ಅಮೆರಿಕದಿಂದ ಭಾರತಕ್ಕೆ ಕಳಿಸಿ ಇಲ್ಲೆಲ್ಲ ಓಡಾಡೋದಕ್ಕೆ ವ್ಯವಸ್ಥೆಯನ್ನ ಈತನ ಸರ್ವಿಸ್ ಅಥವಾ ಏಜೆನ್ಸಿಯ ಮುಖೇನವಾಗಿಯೇ ನಡೆದಿರುತ್ತೆ. ಉಗ್ರ ತಹವೂರ್ ರಾಣಾ ಡೇವಿಡ್ ಹೆಡ್ಲಿಯನ್ನ ಭಾರತಕ್ಕೆ ಕಳಿಸಿದ್ದಲ್ಲದೆ ಪಾಕಿಸ್ತಾನದ ಈ Lashkar-e-Taiba ಜೊತೆಗಿನ ಉಗ್ರ ಸಂಘಟನೆಯ ಜೊತೆಗೆ ಸಂಪರ್ಕ ಹೊಂದುವಂತ ನಿಟ್ಟಿನಲ್ಲಿ ಈತ ಮಧ್ಯವರ್ತಿಯಾಗಿ ಕೆಲಸ ಮಾಡಿರ್ತಾನೆ. ಹೀಗೆ ಭಾರತದಲ್ಲಿ ಎಲ್ಲೆಲ್ಲಿ ಅಟ್ಯಾಕ್ ಮಾಡಬೇಕು ಏನು ಎತ್ತ ಎಲ್ಲ ಪ್ಲಾನ್ ಅನ್ನ ಮಾಡುವಂತ ನಿಟ್ಟಿನಲ್ಲಿ ತಹವೂರ್ ರಾಣನ ಪಾತ್ರ ಆ ನಂತರದಲ್ಲಿ NIA ಅಧಿಕಾರಿಗಳಿಗೆ ಗೊತ್ತಾಗಿರುತ್ತೆ. ಇಷ್ಟು ಸುಲಭವಾಗಿ ಉಗ್ರರು ಬಂದು ಹೇಗೆ ದಾಳಿ ಮಾಡೋದಕ್ಕೆ ಶುರುವಾಯಿತು, ಹೇಗೆ ನಿಖರವಾಗಿ ನುಗ್ಗಿದ್ರು, ತಾಜ್ ಹೋಟೆಲ್ನ ಕೆಲ ಕೊಠಡಿಗಳು, ಆ ಹೋಗುವಂತ ಪ್ಯಾಸೇಜ್ ಇದೆಲ್ಲ ಹೇಗೆ ಗೊತ್ತಿತ್ತು ಇವರಿಗೆ? ಅವ್ರೇನಾದ್ರು ಬಂದಿದ್ರ ಮುಂಚೆ? ಇಲ್ಲ, ಅವ್ರು ಯಾರು ಕೂಡ ಭಾರತಕ್ಕೆ ಮೊದಲಿಗೆ ಬಂದಂತವ್ರಲ್ಲ. ಹಾಗಾದ್ರೆ ಹೇಗೆ ಮಾಹಿತಿ ಗೊತ್ತಾಯ್ತು, ಹೇಗೆ ಗೊತ್ತಾಯ್ತು ಅಂತ ಅಂದ್ರೆ ಇದೇ ಉಗ್ರ ತಹವೂರ್ ರಾಣನ ಮುಖೇನವಾಗಿ. ಬಹಳಷ್ಟು ಫೋಟೋಗ್ರಾಫ್ಸ್ಗಳನ್ನ ಈತ ಆ LET ಉಗ್ರರಿಗೆ ಕಳಿಸಿದ್ದು ಮತ್ತೊಂದು ಇದೆಲ್ಲವೂ ಕೂಡ ಆ ನಂತರದಲ್ಲಿ ಪತ್ತೆ ಆಗಿರುತ್ತೆ, ಅದನ್ನ ರಿಟ್ರೀವ್ ಮಾಡಲಾಗಿರುತ್ತೆ.